ಕೇಳಿ ಬರ್ತಾ ಇದೆ ಅಂತ.
ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರು ಸ್ಪಷ್ಟೀಕರಣ ಇವತ್ತು ಪ ನಾ ಪತ್ರಿಕೆಯಲ್ಲಿ ಓದಿದೆ. ಅವ್ರು ಏನೇನು ಸ್ಪಷ್ಟೀಕರಣ ಕೊಡಬೇಕು ಕೊಟ್ಟಿದ್ದಾರೆ. ಯಾಕಂದ್ರೆ I can't speak for him. ಅವ್ರು ಎದಕ್ಕೆ ಹೋಗಿದ್ದಾರೆ ಏನು ನನಗೆ ಗೊತ್ತಿರಲ್ಲ, ಬಟ್ ಅವರೇ ಕ್ಲಾರಿಫೈ ಮಾಡಿದ್ದಾರೆ ಅದ್ರ ಬಗ್ಗೆ.
ಅಲ್ಲ, ಅಧ್ಯಕ್ಷರ ಬದಲಾವಣೆ ಆಗ್ಬೇಕಾ ಹೆಂಗೆ?
ನನಗೆ I am not aware of that. ಈಗ I am not, ನಾ ಹೇಳ್ತಾ ಇದ್ದೀನಲ್ಲ, ಪಕ್ಷದ ಬಗ್ಗೆ ನಿರ್ಣಯ ಮಾಡ್ತಕ್ಕಂಥದ್ದು ನಮ್ಮ ವರಿಷ್ಠರಿದ್ದಾರೆ, ಎ I C C ಅಧ್ಯಕ್ಷರಿದ್ದಾರೆ, K P C C ಅಧ್ಯಕ್ಷರಿದ್ದಾರೆ, ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲ ಹಿರಿಯ ನಾಯಕರಿದ್ದಾರೆ. ಅವ್ರು ತೀರ್ಮಾನ ಮಾಡ್ತಾರೆ. ನಾನು ಆ ತೀರ್ಮಾನ ತೆಗೆದುಕೊಳ್ತಕ್ಕಂಥ ಇದರಲ್ಲಿ ನಾವಿಲ್ಲ. ದಯವಿಟ್ಟು ಅವ್ರು ಏನ್ ತೀರ್ಮಾನ ತಗೊಳ್ತಾರೆ ನಾವು ಅದಕ್ಕೆಲ್ಲರೂ
ಒಪಿನಿಯನ್ ಜನರೇಟ್ ಮಾಡ್ಬೋದಲ್ಲ ನೀವು?
ಎದಕ್ಕೆ
ಒಪಿನಿಯನ್, ತೀರ್ಮಾನ ಇಲ್ಲದೆ ಇದ್ರು ಒಪಿನಿಯನ್.
ಒಪಿನಿಯನ್ ನೋಡಿ, ಒಪಿನಿಯನ್ ಹೆಂಗಿರುತ್ತಂದ್ರೆ ಒಪಿನಿಯನ್ ಕೇಳಿದ್ರೆ ಹೇಳೋದಿರುತ್ತೆ, ಸುಮ್ಮನೆ ಮಾಧ್ಯಮದಲ್ಲಿ ಬಂದು ಹೇಳೋದು ಒಪಿನಿಯನ್ ಅಲ್ಲ.
ಏ ಒಂದ್ ನಿಮಿಷ ಇರ್ರಿ.
ಈಗ ಮಾಧ್ಯಮದಲ್ಲಿ ಬಂದು ಹೇಳೋದು ಒಪಿನಿಯನ್ ಹೇಳೋ ಪದ್ಧತಿ ಅಲ್ಲ ಅದು. ಆಮೇಲೆ ಪಕ್ಷದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಇಂಟರ್ನಲ್ ಡಿಸ್ಕಷನ್ಸ್ ಇರುತ್ತೆ, ತನ್ನದೇ ಆಗಿರ್ತಕ್ಕಂಥ ಒಂದು ಕನ್ಸಲ್ಟೇಷನ್ ಇರುತ್ತೆ, ಅದಕ್ಕೆ ಒಂದು ರಾಜಕೀಯ ವ್ಯವಸ್ಥೆ ಇದೆ.
ಅಲ್ಲಲ್ಲ, ಈ-
ನಾವು ಮಾಧ್ಯಮಕ್ಕೆ ಹೋಗಿ ನಾವು ಈ ರೀತಿ ಆ ರೀತಿ ಹೇಳಿದ್ರೆ ಅದು ಸರಿಯಾಗಿರ್ತಕ್ಕಂಥ ಕ್ರಮನೂ ಅಲ್ಲ.
ಇಲ್ಲಿ ಇಲ್ಲಿಲ್ಲ ಸರ್, ನಿಮ್ಮ ಹೈಕಮಾಂಡ್ ನಿಮ್ಮ ಹೈಕಮಾಂಡ್ಗೆ ಒಪಿನಿಯನ್ ಜನರೇಟ್ ಮಾಡ್ತೀರಾ ಅಂತ. ಈಗ ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿಗೆ ಎರಡು ಹುದ್ದೆ ಇರಬಾರ್ದು ಅನ್ನೋಂಥದ್ದು ಒಂದು.
ಇಲ್ಲ, ನಾವು ಹೈಕಮಾಂಡ್ಗೆ
ಈಗ ಮುಂದಿನ ಎಲೆಕ್ಷನ್ ದೃಷ್ಟಿಕೋನದಿಂದ ಆ, ಈಗ ಬದಲಾವಣೆ ಮಾಡಿದ್ರೆ ಅನುಕೂಲ ಅನ್ನುವಂಥದ್ದು.
ನೋಡಿ, ನಮಗೆ ಚುನಾವಣೆ ಇದೇ ಜ್ಞಾನ ಇಲ್ಲ ನಮಗೆ. ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಮಗೆ ಒಳ್ಳೆ ಆಡಳಿತ ಕೊಡಬೇಕು, ಜನಸ್ನೇಹಿ ಆಡಳಿತ ಕೊಡಬೇಕು, ಅಭಿವೃದ್ಧಿ ಮಾಡಬೇಕು, ಜನರೇ ಜನರು ಬೈ ಒಂದ್ ನಿಮಿಷ ವೇಟ್ ಮಾಡಪ್ಪ, ಜನ ಜನರು ಸುಖವಾಗಿರ್ಬೇಕು ಅನ್ನೋದೇ ನಮ್ಮ ಒಂದು ಭಾವನೆ. ಹಾಗಾಗಿ ನಮ್ದು ಮೊದಲನೇ ಆದ್ಯತೆ ಡೆವಲಪ್ಮೆಂಟ್ ಇದೆ, ಎರಡನೇ ಆದ್ಯತೆ ಸುಖ ಸಮೃದ್ಧಿ ಇದೆ, ಮತ್ತು ಮೂರನೇ ಆದ್ಯತೆ ನಾವು ಖಂಡಿತವಾಗಿ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಏನೇನಂದ್ರೆ ನಿಮ್ಮ ಎಜುಕೇಶನ್ನು ಮತ್ತು ಹೆಲ್ತ್. ನಮ್ಮ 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 ಸರ್ಕಾರ
ಸರ್, ಈಗ ಮತ್ತೆ ಕರೆಂಟ್ ಬಿಲ್ಲು ಮತ್ತು ಹಾಲಿನ ದರ ಜಾಸ್ತಿ ಆಗಿದೆ ಸರ್.
ನೀವು ಹಾಲಿನ.